ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಹಳಿಯಾಳ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ರಾಜಕಾರಣಿಗಳು, ಮಾಜಿ ಶಾಸಕರು, bjp ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ನಮ್ಮೆಲ್ಲರ ಹೆಮ್ಮೆಯ ಮಾರ್ಗದರ್ಶಕರಾಗಿರುವ ಸನ್ಮಾನ್ಯ ಶ್ರೀ ಸುನೀಲ್ ವಿ ಹೆಗಡೆಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ದಶರಥ್ ಬಂಡಿವಡ್ಡರ್, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ. ಮಾನ್ಯ ಸುನೀಲ್ ಹೆಗಡೆಜಿಯವರಿಗೆ ರಾಜಕೀಯವಾಗಿ ಇನ್ನಷ್ಟು ಮತ್ತಷ್ಟು ಸ್ಥಾನಮಾನಗಳು ಸಿಗುವಂತಾಗಲಿ. ಭಗವಂತ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ದಶರಥ್ ಬಂಡಿವಡ್ಡರ್, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ.